ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಬುದ್ಧಿವಂತಿಕೆ ಹೆಚ್ಚು ದಿನ ನಡೆಯಲ್ಲ. ಇನ್ನು ಕಾನೂನು ವ್ಯಾಪ್ತಿಯಲ್ಲಿ ಇಡೀ ದೇಶ ಮಟ್ಟದಲ್ಲಿ ಇದೊಂದು ಚರ್ಚಿತ ವಿಷಯ ಆಗಬೇಕು. ಜೊತೆಗೆ ಕರ್ನಾಟಕದಿಂದ ನಮ್ಮ ಕಾನಿಪ ಧ್ವನಿ ಸಂಘಟನೆಯಿಂದ ನಿಮ್ಮೆಲ್ಲರ ಸಹಕಾರದಿಂದ ದೊಡ್ಡ ಮಟ್ಟದಾಗಿ ಧ್ವನಿ ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅಕ್ರಿಡೇಷನ್ ಕಾರ್ಡ್ ಇರ್ಬೋದು, ಜೊತೆಗೆ ರಕ್ಷಣಾ ಕಾಯ್ದೆ, ಕಾರ್ಮಿಕ ಕಾನೂನುಗಳು ಅನುಷ್ಠಾನ ಕಂಪಲ್ಸರಿ ಆಗಬೇಕು. ಹಿರಿಯ ಪತ್ರಕರ್ತರಿಗೆ ಏನಿದೆ ಆ ಮಾಶಾಸನಕ್ಕೆ ಮಾನದಂಡಗಳು ಸಡಿಲಾಯ್ತಂದರೆ ಎಲ್ಲ ಪತ್ರಕರ್ತರಿಗೆ ಅದೊಂದು ಅನುಕೂಲತೆ ಆಗ್ತತೆ. ಜೊತೆಗೆ ಯಾವುದೇ ಇವತ್ತು ನಮ್ಮ ಪತ್ರಕರ್ತರು ಏನಿದ್ದಾರೆ ಅವರು ಇರ್ಬೋದು, ಅವರ ಕುಟುಂಬದವರ ಮೊಗದಲ್ಲಿ ಸಂತಸ ಯಾವಾಗ ಮೂಡ್ತದೆ ಅವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಂಗೆ ಅರ್ಥ. ನಿಜವಾದ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡುವಂಥ ಒಂದು ಸಿದ್ಧಾಂತ ಇವೆರಡನ್ನು ಮನಗಂಡು ನಮ್ಮ ಕಾನಿಪ ಧ್ವನಿಯಿಂದ ದೊಡ್ಡ ಮಟ್ಟದ ಬೃಹತ್ ಮಟ್ಟದ ಹೋರಾಟವನ್ನು ರೂಪಿಸ್ತಾ ಇದ್ದೀನಿ. ನಿರಂತರ ಸರ್ಕಾರನ ಅಣೆಯಕ್ಕಾಗಿ ಈ ಹೋರಾಟಗಳು ಇರ್ತವೆ, ಇದು ಯಾವತ್ತೂ ನಿಲ್ಲಲ್ಲ. ಇದ್ರ ಜೊತೆಗೆ ಇನ್ಮೇಲೆ ಕಾನೂನು ಹೋರಾಟ ತೀಕ್ಷ್ಣವಾಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಕೇವಲ 1ರಿಂದ 2 ವರ್ಷದಲ್ಲಿ ಕಾನೂನು ಹೋರಾಟ ಇರ್ಬೋದು, ನಮ್ಮ ಸಂಘಟನೆ ಒಂದು ಬದಲಾವಣೆ ದಿಕ್ಕಿರ್ಬೋದು. ಯಾವೊಂದು ಹಂತಕ್ಕೆ ಹೋಗುತ್ತಂದರೆ ಅಂಥ ಒಂದು ಹಂತಕ್ಕೆ ಹೋರಾಟದ ಮುಖಾಂತರ ನಾವು ತೊಗೊಂಡು ಹೋಗೇ ಹೋಗ್ತೀವಿ ಅಂತ ಹೇಳೋದ್ರ ಜೊತೆಗೆ ಮುಂದಿನ ತಿಂಗಳು 28ಕ್ಕೆ ಏನು ನಮ್ಮ ಭಟ್ಕಳದಲ್ಲಿ ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಇದೆ, ಅಲ್ಲಿ ಒಂದು ದೊಡ್ಡ ಮಟ್ಟದಾಗಿ ಮೆಡಿಕಲ್ ಮಾಫಿಯಾ ಜೊತೆಗೆ ಅಬಕಾರಿ ಮಾಫಿಯಾ, ಅಂದರೆ ಪ್ರವಾಸೋದ್ಯಮ ಇಲಾಖೆ ಯಾವ ರೀತಿ ಅಬಕಾರಿ ಇಲಾಖೆ ದುರುಪಯೋಗ ಪಡಿಸ್ತಾ ಇದ್ದಾರೆ. ಇವತ್ತು KPME act medical mafia ಡಾಕ್ಟ್ರುಗಳು, medical store ಇರ್ಬೋದು, ರಕ್ತ ಪರೀಕ್ಷೆಗೆ ಇವರೆಲ್ಲ ಯಾವ ರೀತಿ ಜನರನ್ನ ವಂಚಿಸಿ ಅಧಿಕಾರಿಗಳು ಯಾವ ರೀತಿ ನಮ್ಮ ಹತ್ರ ಆಟ ಆಡ್ತಾರೆ ಅಂದ್ಬಿಟ್ಟು ಇವತ್ತು ಜನತೆಗೆ ಮುಖವಾಡ ತೆರೆದಿಡೋಕ್ಕೆ ನಮ್ಮ ಪಡೆ ಸನ್ನದ್ಧಾಗಿದೆ. ಜನವರಿ 28ರಿಂದ ಚಾಲನೆ ಆಗ್ತದಂತ ಇಡೀ ರಾಜ್ಯದ ಜನತೆಗೆ, ಸರ್ಕಾರಕ್ಕೆ ಎಚ್ಚರಿಕೆ ನೀಡೋ ಜೊತೆಗೆ ಇನ್ನು ಸಾರ್ವಜನಿಕರಿಂದ ನಮ್ಮ ಕಾನಿಪ ಧ್ವನಿ ನಮ್ಮ ಪತ್ರಿಕೆ ಬರೆಯೋದ್ರ ಜೊತೆಗೆ, ಸಾಮಾಜಿಕ ಜಾಲತಾಣ ವಿಡಿಯೋ ಮಾಡೋದ್ರ ಜೊತೆಗೆ, ಚಾನಲಲ್ಲಿ ಪ್ರಸಾರ ಮಾಡೋದ್ರ ಜೊತೆಗೆ, ಜನರ ಜೊತೆಗೆ ಇನ್ಮೇಲೆ ಅವರ ಒಂದು ಸಾಮಾಜಿಕ ಕಳಕಳಿಯಲ್ಲಿ ನಮ್ಮ ಕಾನಿಪ ಧ್ವನಿ ತೊಡಗಿಸ್ಕೊಳ್ತದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಇವತ್ತಿನ ದಿನ ಸರ್ ಎಷ್ಟು ಜನ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು ರಾಜ್ಯದಿಂದ?
ಸರ್, ಇವತ್ತು ಒಂದು 600ರಿಂದ 800 ಜನ ಭಾಗವಹಿಸಿದ್ರು. ಬಟ್ ಅಲ್ಲಿಗೆ ಏನಾಯ್ತು, ಇವತ್ತು ನಮ್ಮ ಶಾಮನೂರು ಶಿವಶಂಕರಪ್ಪರು ಏನು ತೀರಿದಾರಲ್ಲ, ಆ ತೀರಿದ ಒಂದು ನಿನ್ನೆಯಿಂದ ಅಪಪ್ರಚಾರ, ರಾತ್ರಿ ಇಲ್ಲ ಅಧಿವೇಶನ ಮುಂದೋಯ್ತಂತೆ, ಹೋರಾಟನೂ ಮುಂದೋಯ್ತಂತೆ, ಇವತ್ತು ಏನು ನಡೆಯಲ್ಲಂತೆ, ಶೂನ್ಯ ಅಂತ ಈ ರೀತಿ ಅಪಪ್ರಚಾರ ಮಾಡಿದರು. ಅದನ್ನು ಮೀರಿ ರಾಜ್ಯದ ಮೂಲೆ ಮೂಲೆಯಿಂದ ಉದ್ದಗಲಕ್ಕೂ ಪದಾಧಿಕಾರಿಗಳು, ಸದಸ್ಯರು, ಅಧ್ಯಕ್ಷರು ಜಿಲ್ಲಾದಿ ಬಂದಿದ್ದಾರೆ. ದೊಡ್ಡ ಮಟ್ಟದ ಇದು ಹೋರಾಟಕ್ಕೆ ಶಕ್ತಿ. ಆ ಮಟ್ಟದಾಗಿ ಇವತ್ತು ಕಾನಿಪ ಧ್ವನಿಯಲ್ಲಿ ಗಟ್ಟಿ ಕಾಳುಗಳಿದ್ದಾವೆ ಹೊರತು ಜೊಳ್ಳು ಕಾಳುಗಳು ಯಾವುದಿಲ್ಲ. ಇವತ್ತು ಹೋರಾಟ ಸಕ್ಸಸ್ ಆಗಬೇಕಾದ್ರೆ ಎಲ್ಲವನ್ನು ಬಿಟ್ಟು ಇವತ್ತೇನು ಬಂದಿದ್ದಾರಲ್ಲ, ಪ್ರತಿಯೊಬ್ಬರಿಗೆ ಈ ಹೋರಾಟದ ಗೆಲುವು ಸಲ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
ನಿಮ್ಮ ಹೆಸರು ಹೇಳಿ sir.
Sir, ನನ್ನ ಹೆಸರು ಬಂಗ್ಲೆ ಮಲ್ಲಿಕಾರ್ಜುನ್ ಅಂತ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರು. ಜೊತೆಗೆ ನನ್ನದೇ ಒಂದು ದಿನಪತ್ರಿಕೆ ಇದೆ, ಜರ್ನಲಿಸ್ಟ್ ವಾಯ್ಸ್ ದಿನಪತ್ರಿಕೆಯ ಪ್ರಧಾನ ಸಂಪಾದಕರು. ಜನವರಿ 1ರಿಂದ ನಮ್ಮದೇ ಚಾನಲ್ ಏನಿದೆ, digital channel journalist voice digital channel start ಆಗ್ತಾ ಇದೆ. ಅದ್ರ ಜೊತೆಗೆ ಸ್ಟಾರ್ ಆಫ್ ಬಳ್ಳಾರಿ ಏನಿದೆ, ಈ ಕಳೆದ 28 ವರ್ಷದಿಂದ ಪ್ರಕಟ ಆಗ್ತಿದೆ. ರಾಜ್ಯಾದ್ಯಂತ ಜನವರಿ 15ರಿಂದ ಸ್ಟಾರ್ ಆಫ್ ಬಳ್ಳಾರಿ ಪಾಕ್ಷಿಕದಿಂದ ಮಾಸಿಕಕ್ಕೆ ಬದಲಾವಣೆ ಮಾಡಿದ್ದೀನಿ. ಇನ್ನು ಪ್ರತಿ ತಿಂಗಳು ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೀತೈತೆ, ಜನತೆಯ ಪರವಾಗಿ ಏನೆಲ್ಲ ಜನರ ಪರವಾಗಿ ನಾನು ನಿಂದಿರಬೇಕು, ನಿಲ್ತಾ ಇದ್ದೀನಿ ಅಂತ ಹೇಳೋದ್ರ ಜೊತೆಗೆ ಎಲ್ಲ ಪತ್ರಕರ್ತರು ಯಾರನ್ನೇ ಟಾರ್ಗೆಟ್ ಇಟ್ಕೊಳ್ಳಾರ್ದ ಸಮಾಜದ ಸ್ವಸ್ಥ ಕಾಪಾಡೋಕ್ಕೆ ನಾವು ನೀವೆಲ್ಲ ಶ್ರಮಿಸಿ ಈ ಒಂದು ರಂಗದಲ್ಲಿ ಸಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir, thank you.
ಮಾಡೋದ್ರ ಮುಖಾಂತರ ಫಸ್ಟ್ ಅವ್ರಿಗೆ ನೋಟಿಸ್ ಸರ್ವ್ ಆಗುತ್ತೆ. ಅದಕ್ಕೇನು ಉತ್ತರ ಬರ್ತದೆ ನೋಡಿಬಿಟ್ಟು ಅದ್ರ ನಂತರ ಒಂದು ರಾಜ್ಯ ಸರ್ಕಾರ ವಿರುದ್ಧ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಆಗ್ತದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ದೇಶ ಮಟ್ಟದಲ್ಲಿ ತಗೊಂಡಾಗೆ ಇಡೀ ನಮ್ಮ ದೇಶದಲ್ಲಿ ಯಾವುದೇ ಒಂದು ರಾಜ್ಯದಲ್ಲಿ ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಂಪ್ಲಿಮೆಂಟ್ ಆಗಿಲ್ಲ, ಯಾರೂ ಜಾರಿ ಮಾಡಿಲ್ಲ. ಯಾಕಂದರೆ ಭಯ ರಾಜಕಾರಣಿಗಳಿಗೆ, ಎಲ್ಲಿ ಇವ್ರಿಗೆ ಕೊಟ್ಬಿಟ್ರಿಗಿನ ಮುಂದೆ ನಮ್ಮ ಪರಿಸ್ಥಿತಿ ಏನಂತ ಚಿಂತಾಕ್ರಾಂತವಾಗಿದ್ದಾರೆ. ಈ ನಿಟ್ಟಿನಲ್ಲಿ ಕಾನೂನು ವ್ಯಾಪ್ತಿಯಲ್ಲಿ ಹೋಗ್ಬಿಟ್ಟು ಇವತ್ತು ಅನೇಕ ರೀತಿಯ ಇವತ್ತು ಸರ್ಕಾರಿ ನೌಕರಿ ಇರ್ಬೋದು, ವಕೀಲರಿರ್ಬೋದು, ಡಾಕ್ಟ್ರುಗಳಿರ್ಬೋದು, ಅನೇಕರು ರಕ್ಷಣಾ ಕಾಯ್ದೆಗಳನ್ನ ತೊಗೊಂಡಿದ್ದಾರೆ ಅವ್ರವ್ರು ಬೇಕಾದಂಗೆ ಸೆಕ್ಷನ್ ಹಾಕ್ಕೊಂಡ್ಬಿಟ್ಟು. ಇವತ್ತು ಅದೇ ರೀತಿಯಾಗಿ ನಾವು ನಿರಂತರ ಸ್ವಾತಂತ್ರ್ಯ ಬಂದಾಗಿನಿಂದ ನಮ್ಮ ವರದಿಗಾರರು, ಪತ್ರಕರ್ತರು ಸರ್ಕಾರದ ಮೂಲಭೂತ, ಅದ್ರ ಜೊತೆಗೆ ನಮ್ಮ ಮಾಲೀಕರು ವಂಚಿಸುವಂಥದ್ದು ಇರ್ಬೋದು, ಅಕ್ರಿಡೇಷನ್ ಹಬ್ಬದಲ್ಲಿ ಮತ್ತೊಂದು ಥರ ಇರ್ಬೋದು, ಈ ರೀತಿಯೆಲ್ಲ ಅನ್ಯಾಯಕ್ಕೊಳಪಟ್ಟು ಆದ್ರೂ ಯಾವುದೇ ಫಲಾಪೇಕ್ಷೆ ಇಲ್ಲದೇ ನಮ್ಮ ಕರ್ತವ್ಯ ಏನಿದೆ ನಾವು ನಿರ್ವಹಿಸ್ತಾ ಇದ್ದೀವಿ. ಇವತ್ತು ಅನೇಕ ಸಂಘಟನೆಗಳಿದ್ರೂ ಆ ಮಟ್ಟದ ಸರ್ಕಾರ ವಾರ್ತಾ ಇಲಾಖೆ ವಿರುದ್ಧ ಧ್ವನಿ ಎತ್ತಿಲ್ಲ. ಜೊತೆಗೆ ಧ್ವನಿ ಎತ್ತದೇ ಇಲ್ದಾಗ ಇನ್ನು ಕಾನೂನು ಹೋರಾಟ ಇನ್ನು ಎಲ್ಲಿಂದ ಹೋಗಕ್ಕೆ ಸಾಧ್ಯ ಅವರು? ಬಟ್ ನಮ್ಮ ಕಾನಿಪ ಧ್ವನಿ ಆ ರೀತಿ ಅಲ್ಲ. ಇಲ್ಲಿವರೆಗೆ ನಮ್ಮ ಸಂಘಟನೆ ಬಲಾಢ್ಯ ಆಗಬೇಕಿತ್ತು, ಆಗಿದೆ. ಎಲ್ಲ ತಾಲೂಕು ಜಿಲ್ಲೆದಲ್ಲಿ ಆ ರೀತಿ.
ಹೊಡೀನ್ರಿ ಫೋಟೋ.
ಏ ಮಂಜು, ಇಲ್ಲೇ ಇರ್ರಿ, ಇಲ್ಲೇ ಇರ್ರಿ. ಮತ್ತೆ ಇಲ್ಲೇ ಇರ್ರಿ. ಫೋಟೋ ಒಂದು.
ಸರಿ ಸರ್.
ಒಂದು ಫೋಟೋ ನಿಮ್ಮ ಫೋನ್ ಹೊಡ್ರಿ.